ನಮಸ್ಕಾರ ಸ್ನೇಹಿತರೆ, ನಾನು ಶಂಕರಪ್ಪ ಎನ್. ಈ ದಿನ ತಮಗೆ ಒಂದು ಸ್ಫೂರ್ತಿದಾಯಕ ಮಾತುಗಳನ್ನು ನುಡಿಯಲು ಇಚ್ಛಿಸುತ್ತೇನೆ. ನಮಗೆ ಜೀವನದಲ್ಲಿ ಆಸೆಗಳಿದ್ದಾವೆ. ಏನ ಆಸೆಗಳು? ಶ್ರೀಮಂತನಾಗಬೇಕು, ಕಾರ್ ತಗೋಬೇಕು, ದೊಡ್ಡ ಬಂಗ್ಲೆ ಅಥವಾ ಒಂದು ಮನೆಯನ್ನು ಕಟ್ಟಬೇಕು, ಸಮಾಜದಲ್ಲಿ ಉತ್ತಮವಾದಂಥ ಸ್ಥಾನವನ್ನು ಗಳಿಸಬೇಕು, ನನ್ನ ತಂದೆ ತಾಯಿಗೆ ಕಾಯಿಲೆ ಬಂದಾಗ ಅದನ್ನು ವಾಸಿ ಮಾಡಿಸುವಷ್ಟು ಮಟ್ಟಕ್ಕೆ ಹಣವನ್ನು ಗಳಿಸಬೇಕು, ಹೋಟೆಲ್ಗೆ ಬಟ್ಟೆ ಅಂಗಡಿಗೆ ಹೋದಾಗ ಅಲ್ಲಿ ಬೆಲೆಯನ್ನು ನೋಡಿ ಬಟ್ಟೆಗಳ ಆಯ್ಕೆಯನ್ನು ಬದಲಿಸದಿರುವಂಥ ಮಟ್ಟಕ್ಕೆ ನಾನು ಬೆಳೀಬೇಕು, ನನ್ನ ತಂದೆ ನನಗೇನು ಕೊಡಿಸಲಿಲ್ಲ ಅಂತ ಅನಿಸಿದೆಯೋ ಅದನ್ನು ನನ್ನ ಮಕ್ಕಳಿಗೆ ಕೊಡಿಸಲುವಷ್ಟು ಸಾಮರ್ಥ್ಯವನ್ನು ಪಡೆಯಲಿಕ್ಕೆ ನಾನು ಆಸೆಯನ್ನು ಪಡ್ತಾ ಇದ್ದೇನೆ ಅಂತ. ಜೀವನದಲ್ಲಿ ದೊಡ್ಡ ವ್ಯಕ್ತಿ ಆಗಬೇಕು. ಹೇಗೆ ದೊಡ್ಡ ವ್ಯಕ್ತಿ ಆಗೋದು? ಸಮಾಜದ ಸರ್ವರ ಮಧ್ಯೆ ನಾನಿದ್ದಾಗ ನನ್ನನ್ನೇ ಗುರುತಿಸುವಂಥ ಮಟ್ಟಕ್ಕೆ, ನನ್ನ ಸ್ನೇಹಿತರು ಸಹ ಇವನು ನನ್ನ ಸ್ನೇಹಿತ ಅಂತ ಹೇಳಿಕೊಳ್ಳುವಂಥ ಮಟ್ಟಕ್ಕೆ, ನನ್ನ ತಂದೆ ತಾಯಿಗಳು ನನ್ನ ಮಕ್ಕಳು ನಮ್ಮ ತಂದೆಯವರು ಅಥವಾ ನನ್ನ ಮಗ ಇವರು ಅಂತ ಹೇಳಿಕೊಳ್ಳುವಂಥ ಹೆಮ್ಮೆ ಪಡುವಂಥ ಒಂದು ಮಟ್ಟಕ್ಕೆ ನಾನು ಬೆಳೀಬೇಕು. ನನ್ನ ಗುರುಗಳು ಸಹ ಇವನು ನನ್ನ ಹೆಮ್ಮೆಯ ಶಿಷ್ಯ ಅಂತ ಹೇಳಲಿಕ್ಕೆ ಇಷ್ಟಪಡಬೇಕು. ಆ ಮಟ್ಟಕ್ಕೆ ನಾನು ದೊಡ್ಡ ವ್ಯಕ್ತಿ ಆಗಬೇಕು ಅಂತ. ನನ್ನ ಸಹಿಯನ್ನು ಪಡೀಲಿಕ್ಕೆ ಕೆಲವು ಜನ ಕ್ಯೂ ಅಲ್ಲಿ ನಿಲ್ಲಬೇಕು, ಮುತ್ತಿಕೋಬೇಕು, ನನ್ನ ಆಟೋಗ್ರಾಫನ್ನು ಪಡ್ಕೋಬೇಕು. ನಾನೆಲ್ಲಾದರೂ ಹೋದಂಥ ಕಡೆ ಕುಳಿತಿರುವಂಥವ್ರು ಎದ್ದು ನಿಲ್ಲಬೇಕು. ಆ ಮಟ್ಟಕ್ಕೆ ದೊಡ್ಡ ವ್ಯಕ್ತಿ ಆಗಬೇಕು. ನಾನೇನಾದರೂ ಒಂದು ಮಾತು ಹೇಳಿದೆ ಅಂದರೆ ಒಂದು 100 ಜನಕ್ಕೆ ಸಹಾಯ ಆಗಬೇಕು. ನನ್ನ ಹೆಸರಿನಿಂದ ನನ್ನ ತಂದೆ ತಾಯಿಗಳನ್ನು ಗುರುತಿಸಬೇಕು. ಇದುವರೆಗೆ ಏನಂತಾರೆ, ಇಂಥವರ ಮಗ ಶಂಕರಪ್ಪ ಅಂತಾರೆ. ಇನ್ನು ಮುಂದೆ ಏನಾಗಬೇಕು ಅಂತಂದರೆ ಶಂಕರಪ್ಪನವರ ತಂದೆ ಇಂಥವರು ಅಂತ ಹೇಳ್ಬೇಕು. ಹಾಗೆ ಗುರುತಿಸ್ಕೋಬೇಕು. ಈಗ ಉದಾಹರಣೆಗೆ ವಿರಾಟ್ ಕೊಹ್ಲಿಯ ತಂದೆ ಅಂತ ಹೇಳ್ತೀವಿ. ಅವ್ರ ವಿರಾಟ್ ಕೊಹ್ಲಿ ಗ್ರೇಟ್ ಆಗಿದ್ರಿಂದ ಅವ್ರ ತಂದೆಯನ್ನು ಗುರುತಿಸ್ತೀವಿ. ಉಸೇನ್ ಬೋಲ್ಟ್ ನಮ್ಮ ನೆಂಟ ಅಂತ ಹೇಳ್ತೀವಿ. ಸುಂದರ್ ಪಿಚಾಯಿ ನಮ್ಮ ಸ್ನೇಹಿತ ಅಂತ ಹೇಳ್ತೀವಿ. ಹೀಗೆ ದೊಡ್ಡ ಮಟ್ಟಕ್ಕೆ ಎಲ್ಲರೂ ಹೇಳಿಕೊಳ್ಳುವಂಥ ಮಟ್ಟಕ್ಕೆ ನಾನು ಬೆಳಿಬೇಕು ಅಂತ ನಿಮಗೂ ನನಗೂ ಆಸೆ ಇರುತ್ತೆ ಅಂತ. ನಂತರ ಸಾಮಾಜಿಕ ಮಾಧ್ಯಮಗಳಲ್ಲಿ ನನ್ನ ಹೆಸರು ಹುಡುಕುವಂತಾಗಬೇಕು. ಈಗ ಯಡಿಯೂರಪ್ಪ ಅಂತ CM ಆಗಿದ್ದಾರೆ, ಅವ್ರ ಹೆಸರನ್ನು ಅಲ್ಲಿ ಹುಡುಕ್ತಾರೆ. ರಾಹುಲ್ ದ್ರಾವಿಡ್ ಅನ್ನೋಂಥವ್ರು ಕ್ರಿಕೆಟರ್ ಆಗಿದ್ದಾರೆ, ಅವ್ರ ಹೆಸರನ್ನ ಅಲ್ಲಿ ಹುಡುಕ್ತಾರೆ. ಹಾಗೆ ನನ್ನ ಹೆಸರು ಸಹ ಸಾಮಾಜಿಕ ಮಾಧ್ಯಮದಲ್ಲಿ ಹುಡುಕುವಂತೆ ಇರಬೇಕು ಅಂತ. ಯಾವುದೋ ರಸ್ತೆಯಲ್ಲಿ ನನ್ನದೊಂದು ಕಟೌಟ್ ಇರಬೇಕು, ನನ್ನ ಹಿತಶತ್ರುಗಳು ಆ ಕಟೌಟನ್ನು ನೋಡಿ ಉರ್ಕೋಬೇಕು. ಆ ಮಟ್ಟಕ್ಕೆ ನಾನು ಸಾಮಾಜಿಕ ಮಾಧ್ಯಮಗಳಲ್ಲಿ ಗುರುತಿಸ್ಕೋಬೇಕು ಅನ್ನೋಂಥದ್ದು ನನ್ನ ಆಸೆ ಆಗಿದೆ. ಈ ಆಸೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ಏನು ಮಾಡ್ತಾ ಇದ್ದೀನಿ, ಭವಿಷ್ಯ ಕೇಳಕ್ಕೆ ಹೋಗ್ತಾ ಇದ್ದೀನಿ. ಯಾರ ಹತ್ರ ಅದು ಕೈ ತೋರಿಸ್ಬಿಟ್ಟು, ಏನಪ್ಪ ನನ್ನ ಭವಿಷ್ಯ ಹೇಗಿದೆ, ಮುಂದೆ ನಾನು ಈ ಆಸೆಗಳೆಲ್ಲ ಈಡೇರಿಸ್ಕೋತೀನ ಅಂತ. ಆದರೆ ನಿಜವಾಗೂ ನಮ್ಗೆ ಬೇಕಾಗಿರೋದೇನು, ಕೈಗಳಲ್ಲಿರುವಂಥದ್ದು ಗೆರೆಗಳನ್ನು ನೋಡಿ ನಮ್ಮ ಅದೃಷ್ಟ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈ ಕೈಗಳಿಲ್ಲದವರಿಗೂ ಅದೃಷ್ಟ ಇದೆ, ಈ ಕೈಗಳಿಲ್ಲದವರಿಗೂ ಭವಿಷ್ಯ ಇದೆ. ಈಗ ಉದಾಹರಣೆಗೆ ಈ ಸಾರಿ ಕೈಯಲ್ಲಿ ಗೆರೆಗಳಿದಾವಲ್ಲ, ಏನಕ್ಕೆ ಅಂತ ನಮ್ಮ ಪ್ರಶ್ನೆ ಬರುತ್ತೆ. ಏನಕ್ಕಿದಾವೆ ಈ ಗೆರೆಗಳು ಅಂತಂದರೆ, ನಾವು ಹುಟ್ಟಿದಂಥ ಸಂದರ್ಭದಲ್ಲಿ ಹೊಟ್ಟೆಯಲ್ಲಿರಬೇಕಾದಾಗ 1 ಲಕ್ಷ ವೀರ್ಯ ಕಣಗಳ ಮಧ್ಯದಲ್ಲಿ ನಾನು ಒಬ್ಬನೇ ಒಬ್ಬ ಸಕ್ಸಸ್ ಆಗಿರುವಂಥದ್ದು. ಅಲ್ಲಿ ನಾನು ಸಕ್ಸಸ್ ಆದೆ ಅಂತ ಮುಷ್ಟಿಯನ್ನು ಬಿಗಿ ಹಿಡಿದೆ. ನೀವು ಇವಾಗಲೂ ನೋಡ್ಬೋದು, ನೀವು ಸ್ಕ್ಯಾನಿಂಗ್ ಹೋದಂಥ ಸಂದರ್ಭದಲ್ಲಿ ತಾಯಿ ಹೊಟ್ಟೆಯಲ್ಲಿರುವಂಥ ಮಗು ಮುಷ್ಟಿ ಹೀಗೆ ಹಿಡಿದಿರುತ್ತೆ. ಇದರ ಅರ್ಥ ಏನು ಅಂದರೆ, ನಾನು ಗೆದ್ದಿದ್ದೇನೆ, ಭೂಮಿ ಮೇಲೆ ಬಂದರೆ ಮತ್ತಿನ್ನಷ್ಟು ಗೆಲ್ತೇನೆ ಅಂತ ತಿಳಿಸುವಂಥದ್ದಕ್ಕೆ ಅದು ಚಿಹ್ನೆ. ಅದಕ್ಕೆ ಆ ಗೆರೆಗಳು ಬಿದ್ದಿದ್ದಾವೆ ಮುಷ್ಟಿ ಹಿಡಿದಿರೋದಕ್ಕೆ. ನಾವೇನು ಮಾಡ್ತಾ ಇದ್ದೀವಿ, ಈ ಗೆರೆಗಳನ್ನು ತಗೊಂಡೋಗಿ ಭವಿಷ್ಯವನ್ನು ಹೇಳುವಂಥ ಜ್ಯೋತಿಷ ಹತ್ರ ಕೂತ್ಕೋತಾ ಇದ್ದೀವಿ. ನಿಜವಾಗಿ ನೀನು ಅಲ್ಲಿ ಗೆದ್ದು ಬಂದಿರೋನು, ಇಲ್ಲಿ ಭವಿಷ್ಯ ನೀನು ಕೇಳುವಂಥದ್ದು ತಪ್ಪು. ಈ ಗೆರೆಗಳು ಏನಕ್ಕಿದಾವೆ ಅಂದರೆ, ನೀನು ಗೆದ್ದಿದ್ದೀಯಾ ಗೆಲ್ತೀಯಾ ಅಂತ ತಿಳಿಸ್ಲಿಕ್ಕೆ ಈ ಗೆರೆಗಳು ನಮ್ಮಲ್ಲಿದ್ದಾವೆ, ಅದನ್ನು ನೆನಪಿಸೋದಕ್ಕೋಸ್ಕರ ನಮ್ಮಲ್ಲವು ಇದ್ದಾವೆ ಅಂತ. ಹಣೆ ಬರಹ ಹೇಗಿದ್ರೆ ಹಾಗಾಗತ್ತೆ ಬಿಡು, ನನ್ನ ಆಸೆಗಳು ಈಡೇರಂಗಿದ್ರೆ ಈಡೇರ್ತದೆ ಬಿಡು ಅಂತ ಅಂದ್ಕೊಂಡ್ರೆ, ಈ ಹಣೆ ಬರಹವನ್ನು ಯಾರೋ ಬರ್ದಿದ್ದಾರೆ, ಎಲ್ಲಿದ್ದೋ ಬರ್ದಿದ್ದಾರೆ ಅಂತ ಅಂದ್ಕೊಂಡ್ರೆ ಅದು ದೊಡ್ಡ ತಪ್ಪು. ಅದಕ್ಕಿಂತ ಮೂರ್ಖತನ ಮತ್ತೊಂದು ಇಲ್ಲ. ಏಕೆಂದರೆ ಈ ಹಣೆ ಬರಹ ಅನ್ನೋಂಥದ್ದು ನನಗೆ ನಾನೇ ಬರ್ಕೊಳ್ಳೋಕ್ಕೆ ಸಿದ್ಧನಿಲ್ಲ, ಎರಡು ಕೈ ಕೊಟ್ಟರು ನಾನು ಬರ್ಕೋತಾ ಇಲ್ಲ ಅನ್ನೋದಾದರೆ ನಮ್ಮ ಹಣೆ ಬರಹವನ್ನು ಬರೆಯೋದಕ್ಕೆ ಬೇರೆ ಯಾರಿಗೆ ಸಮಯ ಇದೆ, ಎಲ್ಲಿಂದ ಬರೀತಾರೆ, ಯಾಕೆ ಬರೀತಾರೆ ಅನ್ನೋಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು. ನೆಕ್ಸ್ಟು, ನನಗೂ ತಲೆ ಇದೆ. ಈಗ ಆಸೆಗಳ ಬಗ್ಗೆ ಯೋಚನೆ ಮಾಡಿದೆ, ಅನಂತರ ಏನು ಮಾಡಿದೆ, ಭವಿಷ್ಯದಲ್ಲಿ ಹೆಂಗಿರುತ್ತೋ ಕೇಳೋಣ ಅಂತ ಭವಿಷ್ಯ ಅಂತ ಅಂದ್ಕೊಂಡೆ, ಅದು ತಪ್ಪು ಅಂತ ಗೊತ್ತಾಯಿತು. ಅನಂತರ ಏನಂತ ಅಂದ್ಕೊಂಡೆ, ನಾನು ಸಾಧನೆ ಮಾಡೋದಕ್ಕೆ ಬೇರೆ ದಾರಿ ಏನಿದೆಯಾ ಅಂತ ಹುಡ್ಕೊಳಕ್ಕೆ ಹೋದೆ. ಈಗ ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಇಲ್ಲಿ ನಮಗೂ ತಲೆ ಇದೆ, ಬೆಂಕಿ ಕಡ್ಡಿಗೂ ತಲೆ ಇದೆ. ಈ ನಮ್ಮ ತಲೆಯನ್ನು ನಾವು ಹೇಗೆ ಬಳಸ್ಕೋಬೇಕು ಅನ್ನೋಂಥದ್ದು ಬೆಂಕಿ ಕಡ್ಡಿ ಗೊತ್ತಿದೆ ನಿಮಗೆ. ಬೆಂಕಿ ಕಡ್ಡಿನ ಎಲ್ಲೋ ಒಂದು ಮರದ ಮೇಲೆ ಅದನ್ನು ಉಜ್ಜಿದ್ರೆ ಅದು ಹೊತ್ಕೊಳ್ಳೋದಿಲ್ಲ, ಇನ್ನೆಲ್ಲೋ ಕಲ್ಲ ಮೇಲೆ ಉಜ್ಜಿದ್ರೆ ಅದು ಹೊತ್ಕೊಳ್ಳೋದಿಲ್ಲ. ಆದರೆ ನೀವು ಆ ರಂಜಕ ಇರುವಂಥ ಕಡೆ ಬೆಂಕಿ ಪಟ್ಟಣದ ಮೇಲೆ ಉಜ್ಜಿದಾಗ ಅದು ಹೊತ್ಕೊಳ್ಳುತ್ತೆ. ಹಾಗೆ ನನ್ನ ಜೀವನ, ನನ್ನ ಲೈಫು, ನನ್ನ ಆಸೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ನನ್ನ ತಲೆಯನ್ನು ಹೇಗೆ ಬಳಸ್ಕೋಬೇಕು, ಎಲ್ಲಿ ಬಳಸ್ಕೋಬೇಕು ಅನ್ನೋಂಥದ್ದು. ಇಲ್ಲಿ ಎರಡು ಆಪ್ಷನ್ಸ್ ಇದೆ ನನಗೆ ನನ್ನ ಆಸೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ. ಎರಡು ಆಪ್ಷನ್ನಲ್ಲಿ ಒಂದನೇ ಆಪ್ಷನ್ನು ಓದಿ ಈ ಎಲ್ಲವನ್ನ ಪಡ್ಕೊಳ್ಳೋಂಥದ್ದು, ಓದಿ ಉದ್ಯೋಗ ಪಡೆದು ಸಂಬಳ ಪಡೆದು ನನ್ನ ಆಸೆಗಳೆಲ್ಲ ಈಡೇರಿಸ್ಕೊಳ್ಳೋದು ಒಂದನೇ ದಾರಿ ಅದು. ಎರಡನೇ ದಾರಿ ಇನ್ನೊಂದಿದೆ, ನನಗೆ ಓದಲಿಕ್ಕೆ ಆಗ್ತಾ ಇಲ್ಲ ಅಂಥ ಸಂದರ್ಭದಲ್ಲಿ ನಾನೇನು ಮಾಡ್ಬೋದು, ನನ್ನ ಇಷ್ಟವಾದಂಥ ಒಂದು ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ನಾನು ನನ್ನ ಜೀವನವನ್ನು ಸಾಧಿಸ್ಕೋಬೇಕು ಅನ್ನೋಂಥದ್ದು. ಉದಾಹರಣೆಗೆ ಕ್ರಿಕೆಟ್ ಆಡುವಂಥದ್ದು, ಉದಾಹರಣೆಗೆ ಆ್ಯಂಕರ್ ಆಗುವಂಥದ್ದು, ಡೈರೆಕ್ಟರ್ ಆಗುವಂಥದ್ದು, ಹೀಗೆ ವಿಶೇಷ ಟ್ಯಾಲೆಂಟ್ಗಳನ್ನು ಬಳಸ್ಕೊಂಡು ನಾನು ಉದ್ಧಾರ ಆಗುವಂಥದ್ದು, ನನ್ನ ಆಸೆಗಳನ್ನು ಈಡೇರಿಸ್ಕೊಳ್ಳೋದು ಅಂತ.